ಫೈನಲ್ ಆಗಿ ಎಲ್ಲ ganapathi ಪ್ರಿಪ್ರೇಷನ್ ಎಲ್ಲ ಮುಗ್ದಿದೆ. ಆಲ್ರೆಡಿ sports ಎಲ್ಲ ಪ್ರಾರಂಭವಾಗ್ತಾ ಇದೆ. ಸಣ್ಣದಾಗಿ ಮಳೆನೂ ಬರ್ತಾ ಇದೆ. ಆಟಗುಂಡು ಲೆಕ್ಕಕ್ಕಿಲ್ಲ ಈ ಮಳೆ ಎಲ್ಲ ನಮಗೆ. ಇವಾಗ ವಾಲಿಬಾಲ್ ಪಂದ್ಯಾಟ ನಡೆಯಲಿದೆ. ಹೇಗಿರುತ್ತೆ ಹಳ್ಳಿ ಸೊಗಡಿನ ವಾಲಿಬಾಲ್ ಪಂದ್ಯಾಟ ನೋಡ್ತಾ ಇರಿ, ಮಿಸ್ ಮಾಡ್ಕೊಂಬೇಡಿ. ಟೀಮ್ ಬಿಡ್ಡಿಂಗ್ ನಡೀತಾ ಇದೆ. ಆಗಿ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ. ನಿಮ್ಮ ತಲೆಯನ್ನು ಸ್ವಲ್ಪ ಒಳಪು ತೋರಿಸಿ. ಅದು ಅದು ಅಷ್ಟು ಬೇಕಿರೋದು. ಪ್ಲೇಯರ್ಸ್ ಎಲ್ಲ ಬಿಡ್ಡಿಂಗ್ಗೆ ಕಾಯ್ತಾ ಇದ್ದಾರೆ. ಐದೈದು ಲಕ್ಷ ಮಿನಿಮಮ್ ಪ್ರೈಸ್ ಹೇಳಿದ್ದಾರೆ. ಅಯ್ಯೋ, ಒಂದೊಳ್ಳೆ ಉದ್ದೇಶ ಇಟ್ಕೊಂಡು ಜಸ್ಟಿಸ್ ಫಾರ್ ಸೌಜನ್ಯ ಎಂಬ ಹೆಸರಲ್ಲಿ ಈ ಟೀಮ್ ಆಡ್ತಾ ಇದೆ. ಹಾಗೆ ಆ ಟೀಮ್ನಲ್ಲಿ ರಾಯಲ್ ಅಟ್ಯಾಕರ್ಸ್. ಈ ರೀತಿಯ ಸಂದರ್ಭಗಳು ಯಾವಾಗಲೂ ಸಿಗೋದಿಲ್ಲ. ಈ ರೀತಿಯ ಒಂದು ಸಂದರ್ಭದಲ್ಲಿ ಬಂದಾಗ ಎಲ್ಲರೂ ಒಟ್ಟಾಗಿ ಆಟ ಆಡ್ಕೊಂಡು ಈ Ganeshotsava ಸಂಭ್ರಮವನ್ನು ಅದ್ಭುತವಾಗಿ ಆಚರಿಸ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ನಮ್ಮ ಜೆಂಟ್ಸ್ ಇದು ವಾಲಿಬಾಲ್ ಆಗ್ತಾ ಇದ್ರೆ, ಇನ್ನೊಂದ್ ಕಡೆ ಲೇಡೀಸ್ ಸಹ ಪ್ರಿಪ್ರೇಷನ್ ಮಾಡ್ಕೊಂಡ್ ಬಂದಿದ್ದಾರೆ. ಇವರಿಗೆ ಥ್ರೋಬಾಲ್ ಆಟದ ಒಂದು ಪಂದ್ಯಾಟಗಳು ನಡೆಯಲಿದೆ. ಲೇಡೀಸ್ ಅವರ ಥ್ರೋಬಾಲಿಗೆ ಇವಾಗ ಟೀಮ್ ಎಲ್ಲ ಸೆಲೆಕ್ಟ್ ಆಗಿದ್ದಾವೆ. ಎಲ್ಲರೂ ಖುಷಿಯಿಂದ ಚೆನ್ನಾಗಿ ಆಟ ಆಡಿ. Wow, super. Come on, come on. Actually ಇವರೆಲ್ಲ ಆಡ್ತಾ ಇದಾರಲ್ಲ, ಇವರೆಲ್ಲ ಸಾಮಾನ್ಯವಾಗಿ ಹಳ್ಳಿಯ ಗಾಡಿನಲ್ಲೇ ವಾಸವಾಗಿರೋದು. ಇವರಿಗೆ ಅಷ್ಟೊಂದೇನು ಈ ಥ್ರೋಬಾಲ್ ಆಟದ ಬಗ್ಗೆ ನಾಲೆಡ್ಜ್ ಇಲ್ಲ. ಆದ್ರೂ ಉತ್ಸಾಹದಿಂದ ಪಾಲ್ಗೊಂಡು ಈ ಗೇಮ್ನಲ್ಲಿ ಗೆಲ್ಲೇಬೇಕು ಅಂತ ಪಣ ತೊಟ್ಟು ಆಟ ಆಡ್ತಿದ್ದಾರೆ.
ನಡುವೆ ಸ್ವಲ್ಪ ಬಿಡುವು, ಇವಾಗ ಡ್ಯಾನ್ಸ್ ನೋಡೋ ಸಮಯ. Welcome boss, day ತ್ರೀಲಿ ಇದೀವಿ. ಇವತ್ತು ನಮ್ಮ ಊರಲ್ಲಿ ಗಣೇಶ ವಿಸರ್ಜನಾ ಮಹೋತ್ಸವ ನಡೆಯಲಿದೆ. ಟ್ರ್ಯಾಕ್ಟರ್ ಇವಾಗ ಆಲ್ರೆಡಿ ಬಂದಿದೆ. ಈ ಟ್ರ್ಯಾಕ್ಟರ್ ಮುಖಾಂತರ ಎರಡು ಕಿಲೋಮೀಟರ್ ತನಕ ಗಣಪತಿಯ ಮೆರವಣಿಗೆ ಸಾಗುತ್ತೆ. ಸ್ವಲ್ಪ ಹೊತ್ತಿನಲ್ಲೇ ಡೆಕೋರೇಷನ್ ಎಲ್ಲ ಪ್ರಾರಂಭವಾಗಿ ಮಧ್ಯಾಹ್ನದ ಹೊತ್ತು ಎರಡು ಗಂಟೆ ನಂತರ ಮೆರವಣಿಗೆ ವಿದ್ಯುಕ್ತವಾಗಿ ಚಾಲನೆಗೊಳ್ಳುತ್ತೆ. ಸ್ವಾಮಿನ ವ್ಯವಸ್ಥೆ ಎಲ್ಲ ಆಗ್ತಾ ಇದೆ.
ganapathi ವಿಸರ್ಜನಾ ಮಹೋತ್ಸವ ನೆರವೇರಲಿದೆ. ಈ ಒಂದು ಮೆರವಣಿಗೆ ಸಾಗಿ ಬರ್ತಾ ಇದೆ ಬರೋಬ್ಬರಿ ಎರಡು ಕಿಲೋಮೀಟರ್. ಎರಡು ಕಿಲೋಮೀಟರ್ ಅಲ್ಲಿ ಹಾಡು, ಡ್ಯಾನ್ಸ್, ನೃತ್ಯ ಇವೆಲ್ಲ ಕಾಮನ್ನು. ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ಮಳೆ ಸಹ ಬರ್ತಾ ಇದೆ. ಆ, ಆದ್ರೆ ಈ ಮಳೆ ಎಲ್ಲ ಲೆಕ್ಕಕ್ಕೆ ಬರಲ್ಲ. ಆ ganapathi ವಿಸರ್ಜನಾ ಮಹೋತ್ಸವದ ಸಂದರ್ಭದಲ್ಲಿ ಇವೆಲ್ಲ ಕಾಮನ್ ವರ್ಷಾನು ವರ್ಷ. ಯಾವ ರೀತಿ ಎಲ್ಲ ಮೆರವಣಿಗೆ ಸಾಗಿ ಬರ್ಲಿದೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ನೋಡ್ತಾ ಇರಿ.
ಸಿಂಗಲ ಕಾಲ ಕಾಲಕ
ಓ ಆ ಊ ಆ
ಸಿಂಗಲ ಕಾಲ ಕಾಲಕ
ಓ ಆ ಊ ಆ ಐಸಾ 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 ಐಸಾ. ಯುವಕರೆಲ್ಲ ಫುಲ್ ಜೋಶ್ನಲ್ಲಿ ಕೂಗ್ತಾ ಇದಾರೆ.
ಒಂದ್ ಕಡೆ ನಮ್ಮ ಗಣಪತಿನ ಟ್ರ್ಯಾಕ್ಟರ್ ಲೋಡ್ ಮಾಡ್ಕೊಂಡ್ರೆ ಈ ಕಡೆ ಡಿ ಜೆ ರೆಡಿ ಆಗ್ತಾ ಇದೆ. ಮೋಜು ಮಸ್ತಿ ಸ್ಟಾರ್ಟ್. Shivanna driving super. ಈ ಒಂದು ಮೆರವಣಿಗೆ ಮ- ಗ್ರಾಮದ ಪ್ರತಿಯೊಂದು ಮನೆ ಹತ್ರನೂ ಹೋಗುತ್ತೆ. ಮನೆಯವರು ಪ್ರತಿಯೊಬ್ರು ಆ, ಪೂಜೆ ಪುನಸ್ಕಾರಗಳನ್ನು ಮಾಡಿ ನಮ್ಮ ಗಣಪತಿಯ ಒಂದು ಆಶೀರ್ವಾದ ಪಡಿತಾರೆ. ಹಾಗೆ ಕಲರ್ಫುಲ್ ಆಗಿ ಕಲರ್ಗಳನ್ನ ಹಚ್ಕೊಂಡು ತಮ್ಮ ಭಾವೈಕ್ಯತೆಯನ್ನ ವ್ಯಕ್ತಪಡಿಸ್ತಾರೆ. ಹಾಗೆ ಖುಷಿಯಿಂದ ಜಾಲಿ ಮಾಡ್ತಾರೆ. ಏನ್ ಬೇಕಾದ್ರೆ ಹೇಳ್ಬೋದು. ಟೋಟಲ್ ಆಗಿ ganapathi ಫುಲ್ ಫುಲ್ ಗ್ರ್ಯಾಂಡ್ ಆಗಿ welcome ಆಗ್ತಾ ಇದೆ. ಓ ಫುಲ್ ಮೋಜಿನಾಟ ಎಲ್ಲ ಪ್ರಾರಂಭ ಆಗ್ತಿದೆ ಆಲ್ರೆಡಿ. ಮೋಜು ಮಸ್ತಿಯಿಂದ ಮೆರವಣಿಗೆ ಸಾಗಿ ಬರ್ತಾ ಇದೆ. ವಾವ್! ಸುಂದರವಾದ ಪರಿಸರದಲ್ಲಿ ಇಂದು ಗಣಪತಿಯ ಮೆರವಣಿಗೆ. Wow, beautiful. ಅಧ್ಯಕ್ಷರು ಇವತ್ತು ಪೊಲೀಸರು ಆಗ್ಬಿಟ್ಟಿದಾರೆ. ಒಂದು ಲಾಠಿ ಸುಖ ಆಗ್ಲಿಲ್ಲ. ಅದೆಂತ ಲಾಠಿ ಬಾರ್ರೆ, ಅದೆಂತ ನೀವು ಸೊಳ್ಳೆ ಹೊಡಿಯಕ? ಆ ಇವಾಗ ಪರ್ಫೆಕ್ಟ್ ರೀ. ಅಷ್ಟು ದೊಡ್ಡದಾದ್ರೂ ಬೇಕು, ಇಲ್ದಿರ ಯಾರು ಎದ್ರಲ್ಲ. ಕಮಾನ್ ಡ್ಯಾನ್ಸ್ ಬಾಯ್ಸ್. ಹೆಲ್ಮೆಟ್ ಹಾಕೊಂಡು ಸೇಫ್ ಆಗಿದ್ದಾರೆ ಬಾಸ್. ಇಲ್ಲಿ ನೋಡಿ, ಇಲ್ಲಿ ಗಾಡಿಗೆಲ್ಲ ಹಾಕ್ಬಿಟ್ಟಿದ್ದಾರೆ.
ಮಳೆ ಗಾಳಿ ಎಂದೇ ಫುಲ್ಲು ಮೆರವಣಿಗೆ ಸಾಗಿ ಬರ್ತಾ ಇದೆ. ಆ, ನಮ್ಮ ಕಡೆಯಲ್ಲೆಲ್ಲ ಏನಂದ್ರೆ ಮಲೆನಾಡು ಭಾಗ, ಆ, ಅಲ್ಲಲ್ಲಲ್ಲೂ ಒಂದೊಂದು ಮನೆ. ಅಂದ್ರೆ ನಮ್ಮ ಬಯಲುಸೀಮೆ ಭಾಗದಲ್ಲಿ ಇರುವಂತೆ ಗುಂಪುಗಾರಿಕೆಯಲ್ಲಿ ಮನೆಗಳು ಇರೋದಿಲ್ಲ. ಆ, ಪ್ರತಿಯೊಂದು ಹಳ್ಳಿಯ ಪ್ರತಿ ಮನೆಗೂ ಭೇಟಿ ನೀಡಿ ಆ ಅಲ್ಲಿ ನಿಲ್ಲಿಸಿ ಪೂಜೆ ಪೂಜೆಗಳನ್ನು ಮಾಡ್ಕೊಂಡು ನಂತರ ಗಾಡಿಗಳು ಮುಂದೆ ಹೋಗ್ತಾ ಇರುತ್ತೆ. ಆ, ಇವಾಗಾಗ್ಲೇ ನೀವು ಕಾಣ್ತಿರ್ಬೋದು, ಇದು ನಮ್ಮ ಒಂದು ಹಳ್ಳಿಯ ಒಂದು ಗಣೇಶನ ಆ, ಒಂದು ಸಂಭ್ರಮ, ಗಣೇಶನ ವಿಸರ್ಜನಾ ಮಹೋತ್ಸವ. ಬಾಸು ತುಂಬ ಪ್ರಮಾಣದಲ್ಲಿ ಮಳೆ ಶುರುವಾದ ಕಾರಣ ಪೂರ್ತಿ ವಿಸರ್ಜನಾ ಕಾರ್ಯಕ್ರಮದ ವಿಡಿಯೋವನ್ನು ಸೆರೆ ಇಡಲಿಕ್ಕೆ ಆಗಲಿಲ್ಲ. ಈ ವರ್ಷ ನಾವು ಯಾವುದೇ ರೀತಿಯ ಪಿ ಒ ಪಿ ಗಣೇಶನನ್ನು ಕೂರಿಸಿಲ್ಲ. ಮಣ್ಣಿನ ಗಣಪತಿಗೆ ಅತಿ ಮುಖ್ಯವಾಗಿ ಪ್ರಾಮುಖ್ಯತೆ ಕೊಟ್ಟಿದ್ದೀವಿ. ನೀವು ಸಹ ಮಣ್ಣಿನ ಗಣಪತಿಯನ್ನೇ ಬರುವ ಮುಂದಿನ ವರ್ಷ ಸಹ ಮಣ್ಣಿನ ಗಣಪತಿಯನ್ನೇ ನಾವು ಕೂರಿಸ್ತೀವಿ, ನೀವು ಅದನ್ನೇ ಕೂರಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.